ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ಎರಡು ಸಾವಿರದ ಎಂಟು ಮಾಡಲ್ದು ಒಂದು Maruti Suzuki Swift Dzire car, petrol engine ಗಾಡಿ ಸೇಲ್ಗೆ ಬಂದಿದೆ ವೀಕ್ಷಕರೇ. ಡಾಕ್ಯುಮೆಂಟ್ಸ್ ಕೂಡ ರನ್ನಿಂಗ್ ಇರೋಂಥ ಒಂದು ಗಾಡಿ. ಈ ಗಾಡಿದು ಇನ್ನೂ ಹೆಚ್ಚಿನ ಮಾಹಿತಿ ಬೇಕಂದರೆ ಆದಷ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಈ ಮಾಹಿತಿ ಎಲ್ಲ ಗಾ ಅಂದರೆ ಈ ಗಾಡಿದ ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಈ ಗಾಡಿ ನಿಮಗೆ ಬೇಕು ಅನಿಸಿದರೆ ವಿಡಿಯೋ ಕೆಳಗಡೆ ಟೈಟಲಲ್ಲಿ ಗಾಡಿಯವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀವಿ. ನೀವು ಡೈರೆಕ್ಟಾಗಿ ಅವ್ರಿಗೂ ಕಾಲ್ ಮಾಡ್ಕೊಂಬಿಟ್ಟು ನಿಮ್ದು ಏನಾದರೂ ಡೌಟ್ಸ್ ಇದ್ದರೆ ಕೇಳ್ಕೊಂಬಿಟ್ಟು ಆದಷ್ಟು ಆರಾಮಾಗಿ ಗಾಡಿ ಇರೋ ಲೊಕೇಶನ್ಗೆ ಹೋಗ್ಬಿಟ್ಟು ಗಾಡಿ ತೊಗೊಬೋದು ವೀಕ್ಷಕರೇ. ಫಸ್ಟು ಗಾಡಿ ಬಗ್ಗೆ ಗಾಡಿಯವರು ಏನೇನು ಮಾಹಿತಿ ಕೊಟ್ಟಿದ್ದಾರೆ ತಿಳ್ಕೊಳ್ಳಿ, ಆಮೇಲೆ ನಿಮಗೆ ಬೇಕು ಅನಿಸಿದರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ ವೀಕ್ಷಕರೇ. ಅದಕ್ಕೂ ಮುನ್ನ ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೆಕ್ಸ್ಟು ನಾವು ಯಾವುದೇ ಯಾವುದಾದ್ರೂ ಗಾಡಿ ಯೂಟ್ಯೂಬಲ್ಲಿ ಹಾಕಿದ ತಕ್ಷಣ ಆ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತಂತಲೇ ಹೇಳ್ಬೋದು. ಹಾಗೆ ವಿಡಿಯೋ ಇಷ್ಟ ಲೈಕ್ ಕೊಡೋದನ್ನು ಮರಿಬೇಡಿ. ಮತ್ತು ಯಾರಾದರೂ ಒಂದು swift ಹುಡುಕ್ತಾ ಇದ್ದರೆ ಅಂಥವ್ರು ಕೂಡ ನಾವು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ, ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸ್ಯಾರೆ, ಅವ್ರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ಪೂರ್ತಿ ಕೇಳಿಸ್ಕೊಳ್ಳಿ. ಮತ್ತು ಕಾಂಟ್ಯಾಕ್ಟ್ ನಂಬರು ವಿಡಿಯೋ ಕೆಳಗಡೆ ಟೈಟಲಲ್ಲಿರುತ್ತೆ.
ಹೌದು ಸರ್, ಹೌದು.
ಯಾವುದು swift dizire ಅದು?
ಹಾಂ, swift swift dizire ಸರ್.
ಯಾವ ಡೀಸೆಲ್ ಗಾಡಿನಾ?
ಇಲ್ಲ ಸರ್, ಪೆಟ್ರೋಲ್ ಅದ ರೀ.
ಯಾವ್ದು ಮಾಡಲು?
ಆರ್ ಸಿ ಬುಕ್ ಹಾಕಿದ್ರಲ್ಲ ಸರ್, ದೋನ್ ಹಜಾರ್ ಎಂಟು ಆಟ್.
ಎರಡು ಸಾವಿರದ ಎಂಟಾ?
ಹೌದು ಸರ್, ಹೌದು.
ಓನರ್ ಎಷ್ಟಾಯ್ತು ಸರ್?
ಇದು ನಾವು ಮೂರನೇ ಓನರ್ ಸರ್.
ಓಕೆ, ಎಷ್ಟು ಓಡಿದೆ ಗಾಡಿ?
ಒಂದು ಲಕ್ಷ ಅರವತ್ತೆರಡು ಅರವತ್ತೆರಡು ಸಾವಿರ ಸರ್.
ಓಕೆ ಸರ್, ಟೈರೆಲ್ಲ ಎಷ್ಟು ಪರ್ಸೆಂಟ್ ಇದ್ದಾವೆ?
ಟೈರ್ ನೀವು ಸರ್ ಪೂರಾ ಸಿಲ್ ಟೈರ್ ಅವ ಸರ್. ಹಾಕೊಂದು ಹದಿನೈದು ದಿನ ಆಗ್ಯದ ಸರ್, ಹದಿನೈದು ಇಪ್ಪತ್ತು ದಿನ ಆಗ್ಯದ.
ನಾಲ್ಕು ಹಾಕ್ಸಿದ್ರಾ?
ಹಾಂ, ನಾಲ್ಕು ಸರ್, ನಾಲ್ಕು.
ಓಕೆ, ಎಫ್ ಸಿ ಇನ್ಸೂರೆನ್ಸ್ ಎಲ್ಲ ಮುಟ್ಟಿದೆ ಸರ್?
ಎಲ್ಲ ಓಕೆ ಅದ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದಾವಾ?
ಎಲ್ಲ ರನ್ನಿಂಗ್ ಅವ ಸರ್. ಇವತ್ತು ಇವತ್ತೇ ಮತ್ತೆ ಇನ್ಶೂರೆನ್ಸ್ ಮುಗೀತು ಸರ್. ಇವತ್ತೇ ಇನ್ಶೂರೆನ್ಸ್ ಕಟ್ಟಿ ಬಂದಿದ್ದೆವು.
ಇವತ್ತು ಕಟ್ಟಿದ್ರಾ ಆಲ್ರೆಡಿ?
ಹಾಂ, ಆಲ್ರೆಡಿ ಕಟ್ಟಿದ್ದೆ ಸರ್.
ಓಕೆ ಓಕೆ, ಡಾಕ್ಯುಮೆಂಟ್ಸ್ ಎಲ್ಲ ಒರಿಜಿನಲ್ ನಿಮ್ಮ ಕಡೆನೇ ಇದಾವಾ?
ಎಲ್ಲ ನಮ್ಮಲ್ಲೇ ಸರ್. ಆರ್ ಸಿ ಬುಕ್ ಐತಿ, ಎಲ್ಲ ಹೂವು ಪಾವತಿ ಐತಿ, ಎಲ್ಲ ಓಕೆ ಸರ್. ಡಾಕ್ಯುಮೆಂಟ್ಸ್ ಏನು ನೋಡಪ್ಲೇ ಇಲ್ಲ, ಗಾಡಿನೂ ಏನು ನೋಡಪ್ಲೇ ಇಲ್ಲ ಸರ್.
ಹ್ಞೂ, ಗಾಡಿ ರನ್ನಿಂಗ್ ಇದೆಯಾ?
ಹೌದು ಸರ್, ರನ್ನಿಂಗ್ದಾಗ ಇದೆ. ಆಯಿತು, ನಮ್ಮದು ಅದು ವರ್ಕ್ ಆಗಲ್ಲ ಸರ್. ನಮ್ಮಲ್ಲಿ ಮತ್ತೊಂದು ಗಾಡಿ ಇದೆ, ನಮ್ಮ ಪಬ್ಲಿಕ್ ಸೀಟ್ ಇದಾರೆ ಸರ್.
ಹಾಂ,
ಅದಕ್ಕಾಗಿ ಸರ್ ನಾವು ತೆಗಿಯೋದು ಹೊಂಟದ.
ಓಕೆ, ಏನು ಮೈಲೇಜ್ ಬರುತ್ತೆ ಸರ್ ಇದು ಪೆಟ್ರೋಲಲ್ಲಿ?
ಪೆಟ್ರೋಲ್ ಇಪ್ಪತ್ತು ಕೊಡ್ತೀವಿ ಸರ್.
ಇಪ್ಪತ್ತು ಬರುತ್ತೆ ಪೆಟ್ರೋಲಾಗೆ?
ಹೌದು ಸರ್, ಹೌದು.
ಹಾಂ, ಏನಾದರೂ ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಇದೆಯಾ ಗಾಡೀಲಿ?
ಏನು ಸರ್?
ಏನಾದರೂ ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಮಾಡಿಸ್ಯಾರಾ? ಏನಾದರೂ ಆ್ಯಂಡ್ರಾಯ್ಡ್ ಸಿಸ್ಟಮು, ರಿವರ್ಸ್ ಕ್ಯಾಮ್ರಾ ಈ ಥರ ಏನಾದರೂ?
ಇಲ್ಲ ಸರ್, ಕ್ಯಾಮ್ರಾ ಅದು ಏನಿಲ್ಲ ರೀ.
ಹ್ಞೂ, ಸೀಟ್ ಕವರ್ಸ್ ಎಲ್ಲ ಚೆನ್ನಾಗಿದಾವಾ?
ಸೀಟ್ ಕವರ್ ಎಲ್ಲ ಎಲ್ಲ ಸರ್, ನಿಮ್ಗೆ ಪೂರಾ ಇದು ಮಾಡೋ ಅಂತ ಹಾಕಿದೆಯಲ್ಲ ಸರ್, ಏನದ ಆ ಥರ ಹಾಕಿದಂತ ಸರ್. ನೀವು ಫೋನ್ ಮಾಡೋಣ ಅವಾಗೆ ಇದು ಮಾಡಿ ಸರ್.
ಓಕೆ, ಅಂದರೆ ಈಗ ಚೆನ್ನಾಗಿದಾವಾ?
ಅದು ಹಾಂ ಸರ್, ಎಲ್ಲ ಚೆನ್ನಾಗಿದೆ.
ಓಕೆ, ಗಾಡಿ ಒರಿಜಿನಲ್ ಪೇಂಟಾ ಏನು ರೀಪೇಂಟ್ ಏನಾದ್ರು ಆಗಿದೆಯಾ?
ಏನು ಸರ್, ಏನೂ ಇಲ್ಲ ಸರ್. ಏನು ಏನು ಕಂಪ್ನಿದು ಬಂದ್ರೆ ಅದೇ ಅದ ಸರ್.
ಹಾಂ, ಏನು ಡೆಂಟು, ಸ್ಕ್ರ್ಯಾಚು, ಟಿಂಕರಿಂಗ್ ಕೆಲಸ ಏನಿಲ್ಲ?
ಏನು ಏನೂ ಇಲ್ಲ ಸರ್, ಎಲ್ಲ ಓಕೆ ಅದ ಸರ್. ಆಯಿಲ್ ಚೇಂಜ್ ಇದು ಎಲ್ಲ ಮೊನ್ನೆ ಮಾಡಿದ್ದೇವೆ ಸರ್, ಒಂದು ಹದಿನೈದು ದಿನ ಆಯ್ತು ರೀ. ಟೈರು ಆಯಿಲ್ ಚೇಂಜ್ ಎಲ್ಲ ಒಮ್ಮೆ ಮಾಡ್ತೀವಿ ಸರ್.
ಹಾಂ ಹಾಂ
ಹ್ಞೂ, ಎಲ್ಲ ಓಕೆ ಅದ ಸರ್. ಏನು ಗಾಡಿ ನೋಡಪ್ಲೇ ಏನಿಲ್ಲ ಮತ್ತೆ ಯಾರು.
ಓಕೆ, ಈಗ ಗಾಡಿ ಇರೋದೆಲ್ಲಿ ಸರ್ ಇದು?
ಇದು ಬಸವ ಕಲ್ಯಾಣ ಸರ್.
ಯಾವುದು?
ಬ Bidar district, Basava Kalyan sir.
Bidar district, Basava Kalyana taluk ಅದು ಊರ?
ತಾಲೂಕು ಅದ ಸರ್.
ಹ್ಞೂ, ಅಲ್ಲೇನಾ ಏನು ಅಕ್ಕಪಕ್ಕ ಊರ ಯಾವುದಾದ್ರು?
ಅಲ್ಲೇ ಒಂದು ಸಮೀಪ ಹಳ್ಳಿ ಹಳ್ಳಿ ಅದ ಸರ್, ಹಾರ್ಕೂಡ್ ಅಂತ.
ಹಾಂ.
ಹಾರ್ಕೂಡ್ ಮುತ್ತೂರು ಮುತ್ತೂರು ಅಲ್ಲ ಸರ್, ಹಾರ್ಕೂಡ್ ಮುತ್ತೂರು.
ಓಕೆ, ಏನು ಹೇಳ್ತೀರಾ ಗಾಡಿಗೆ ರೇಟು?
ಈಗ ಒನ್ ಸಿಕ್ಸ್ಟಿ ಫೈವ್ ಹೇಳತ್ತೀವಿ ಸರ್.
ಒಂದು ಅರವತ್ತೈದು?
ಹೌದು ಸರ್.
ಹಾಂ, ಏನು ಹೆಚ್ಚು ಕಮ್ಮಿ ಆಗುತ್ತಾ?
ನೋಡಿ ಸರ್, ಈಗ ನಮ್ಗೆ ಅಷ್ಟು ಮಾಹಿತಿ ಇಲ್ಲ ಗಾಡಿ ಬಗ್ಗೆದಾಗ, ಮತ್ತು ನಿಮಗೆ ಎಷ್ಟು ಬೇಕು ನೋಡಿ ಸರ್ ನಿಮ್ಮ ನಿಮಗೆ.
ಅಲ್ಲ, ಈಗ ಒಂದು ಅರವತ್ತೈದು ಹೇಳ್ತೀರಲ್ಲ?
ಹಾಂ ಸರ್, ನಾವು ಯಾಕೆ ಸರ್ ವ್ಯಾಪಾರಿ ಇಲ್ಲ, ಅದು ನಮ್ಗೆ ಅಷ್ಟು ಹೇಳಕ್ಕೆ ಇದು ಮಾಡಲಿಕ್ಕೆ ಕೂಡ ಅದೊಂದು ಇಲ್ಲ.
ಬಂದ
ನಿಮಗೆ ನಿಮಗೆ ಬಿಟ್ಟು ಕೊಟ್ಟಿದ್ದೆ ಆಯ್ತು. ಇನ್ಸೂರೆನ್ಸು ಒಂದು ವರ್ಷದ್ದು ಮಾಡಿಕೊಟ್ಟಿದ್ದೇವೆ ಸರ್ ಈಗ ಇವತ್ತೇ.
ಹಾಂ.
ಎಲ್ಲ ಪೇಪರ್ ಓಕೆ, ಟೈರ್ಸ್ ಇಲ್ಲ ಸರ್, ಆಯಿಲ್ ಚೇಂಜ್ ಮಾಡಿದ್ದೆ.
ಹ್ಞೂ.
ಟೈ ಮತ್ತೇನು ಸೀಟ್ ಕವರ ಏನು ನೋಡಪ್ಲೇನೇ ಇಲ್ಲ ಸರ್. ಅವೆಲ್ಲ ಎಲ್ಲ ಹೊಸ ಇದು ಕಂಪ್ನಿದೇ ಅವ ಸರ್, ಏನು ನಾವು ಯೂಸೇ ಮಾಡಿಲ್ಲ ಅದಕ್ಕೆ.
ಸೊ ನಿಮ್ಮ ಸೈಡೆಲ್ಲ ಎಮ್ ಎಚ್ ಪಾಸಿಂಗೇನಾ ಬರೋದು ಗಾಡಿಗಳು?
ಹಾಂ ಸರ್, ಎಮ್ ಎಸ್ ಪಾಸಿಂಗ್ ರೀ.
ಹ್ಞೂ, karnataka ಗಾಡಿ ಯಾವ ಊರಲ್ಲಿ?
ಅವ ಸರ್, karnataka ಭೀ ಅವ ರೀ.
ಹಾಂ, ಯಾಕಂದರೆ ಈ karnataka ಸೈಡ್ ಯಾರಾದರೂ ತಗೊಂಡ್ರೆ ಮತ್ತೆ ಅವರು ಕೆ
ನಾವು ಅವ್ರಿಗೆ ಇದು ಮಾಡಿ ಟ್ರಾನ್ಸ್ಫರ್ ಮಾಡ್ಕೊಡೋದು ನಮ್ಮ ಜಿಮ್ಮೆದಾರಿ ಸರ್, ನಾವು ಮಾಡ್ಕೊಡ್ತೇವೆ ರೀ.
ಹ್ಞೂ ಹ್ಞೂ
ಅವರು ಅವ್ರದ್ದೊಂದು ಆರ್ ಸಿ ಇದು ಒಂದು ಆಧಾರ್ ಕಾರ್ಡ, ಪ್ಯಾನ್ ಕಾರ್ಡ್ ಇದ್ರೆ ನಾವು ಅವ್ರ ಹೆಸ್ರ ಮೇಲೆ ಟ್ರಾನ್ಸ್ಫರ್ ನಾವು ಸ್ವಂತ ಮಾಡ್ಕೊಡ್ತಾರೆ ಸರ್.
ಹ್ಞೂ
ಹ್ಞೂ.
ಸರಿ ಸರ್, ಆಯ್ತು. ಕಾಂಟ್ಯಾಕ್ಟ್ ನಂಬರ್ ಇದೇನಾ?
ಹಾಂ, ಇದೆ ಸರ್, ಇದೆ.
ಕೇಳಿಸ್ಕೊಂಡಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರೇ ಮಾಹಿತಿ ಕೊಟ್ಟಿದ್ದಾರೆ. ನಿಮಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಂದರೆ ವಿಡಿಯೋ ಕೆಳಗಡೆ ಟೈಟಲಲ್ಲಿ ಗಾಡಿಯವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ. ಅಕಸ್ಮಾತ್ ನಂಬರ್ ಸಿಗಲಿಲ್ಲ ಅಂದರೆ ಗಾಡಿ ಸೇಲ್ ಆಗಿದ್ದರೆ ಸೇಲ್ ಆಗಿದೆ ಅಂತ ಹಾಕಿರ್ತೀವಿ, ಸರಿಯಾಗಿ ನೋಡಿ ಕಾಂಟ್ಯಾಕ್ಟ್ ನಂಬರ್ ಇದ್ದರೆ ಮಾತ್ರ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ ವೀಕ್ಷಕರೇ. ಅವ್ರು ಹೇಳಿರೋ ರೇಟ್ ಏನು ಫಿಕ್ಸ್ ಇರೋದಿಲ್ಲ ವೀಕ್ಷಕರೇ, ಇನ್ನೂ ಹೆಚ್ಚು ಕಡಿಮೆ ಆಗುತ್ತೆ. ಆದಷ್ಟು ಡೈರೆಕ್ಟಾಗಿ ವಿಸಿಟ್ ಮಾಡಿ ಗಾಡಿ ಕಂಡೀಷನ್ನು, ಡಾಕ್ಯುಮೆಂಟ್ಸು ಪ್ರತಿಯೊಂದು ಚೆಕ್ ಮಾಡಿ ಗಾಡಿ ತೊಗೊಳ್ಳಿ ವೀಕ್ಷಕರೇ, ಓಕೆನಾ? ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲಿಗಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಕೊಬೇಕಂದ್ರೆ ಆ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರ್ ತೆಗೆದುಬಿಟ್ಟು ನೀವು ನಮಗೆ ಈಗ ಸ್ಕ್ರೀನ್ ಮೇಲೆ ಕಾಣಿಸಿರೋ ನಂಬರ್ಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ.
ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ವೀಕ್ಷಕರೇ ಈ ನಂಬರು. ಈ ನಂಬರ್ಗೆ ಯಾರೂ ಕಾಲ್ ಮಾಡ್ಕೋಬೇಡಿ, ನಾವು ರಿಸೀವ್ ಮಾಡೋದಿಲ್ಲ. ಇದು ಬರೀ ವಾಟ್ಸಪ್ ಸಂಖ್ಯೆ ಅಷ್ಟೇ. ನಿಮ್ಮ ಗಾಡಿ ಸೇಲ್ಗಿದ್ದರೆ ಮಾತ್ರ ವಾಟ್ಸಪ್ಪಲ್ಲಿ ಈ ನಂಬರಿಗೆ ಫೋಟೋಸ್ ಕಳಿಸಿ ಸಾಕು. ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಇದೇ ಥರ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು. ಇನ್ನು ಕೊನೆಯದಾಗಿ ನೀವು ಇನ್ನೂ ಸಹ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು, ವಿಡಿಯೋ ಇಷ್ಟ ಲೈಕ್ ಕೊಟ್ಟು, ಯಾರಿಗಾದ್ರೂ ಈ ಗಾಡಿ ಅವಶ್ಯಕತೆ ಇದ್ದರೆ ಅಂಥವ್ರು ಕೂಡ ನೀವು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋ ಮುಗಿಸ್ತದೆ ವೀಕ್ಷಕರೇ. Thank you.